ಭಾಳ ಖುಷಿ ಇದೆ ನಮಗೆ ಒಂದು ತುಂಬ ಒಂದೊಳ್ಳೆ ಪಾಸಿಟಿವ್ ನೋಟ್ ಇವತ್ತು ಹನುಮ ಜಯಂತಿ ಅಂದರೆ ಹನುಮಂತ ನಮ್ದವ್ರು ಆಂಜನೇಯ ನಮ್ದವ್ರು ಯಾರನ್ನು ಕೈ ಬಿಡಲ್ಲ ಅಂತ ಹೇಳ್ತಾರಲ್ಲ ಹಾಗೆ ಇವತ್ತಿನ ದಿನವೇ ಅದೊಂದು ಅದ್ಭುತವಾದಂಥ ಸುದ್ದಿ ನಮಗೆ ನ್ಯಾಯಾಲಯಕ್ಕೆ ನಾವು ಧನ್ಯವಾದಗಳನ್ನ ಹೇಳ್ತೀವಿ ಆ್ಯಂಡ್ ಅವರು ಬೇಲ್ ಸಿಕ್ಕಿರೋದಷ್ಟೇ ಅಲ್ಲ ಆದಷ್ಟು ಬೇಗ ಅವರು ಆರೋಪ ಮುಕ್ತವಾಗಿ ಆಚೆ ಬರಲಿ ಅನ್ನೋದೇ ನಮ್ಮ ಪ್ರೇಯರ್ಸ್ ಇದೆ ಸೊ ಅದು ಬೇಗ ಆಗಲಿ ಅಂತ ಕೇಳ್ಕೊತೀನಿ ಎಲ್ಲದ್ಕಿಂತ ಮುಖ್ಯವಾಗಿ ಸಾರ್ ಆರೋಗ್ಯ ಚೆನ್ನಾಗ್ ಅಂತ ಯಾಕಂದ್ರೆ ಒಂದು ಕನ್ನಡ ಚಿತ್ರರಂಗದಲ್ಲಿ ಒಂದು ಇನ್ನೂರು ಮುನ್ನೂರು ಕೋಟಿ ವಹಿವಾಟು ನಡೆಸುವಂತ ಒಬ್ಬ ನಾಯಕ ನಟ ಅವರು ಒಂದು ಸ್ಟಾರ್ ಅವರ ನಂಬ್ಕೊಂಡು ಹಲವಾರು ಕುಟುಂಬಗಳು ಕೆಲಸ ನಡೆಯುತ್ತೆ ಸೊ ಹಾಗಾಗಿ ಚಿತ್ರರಂಗಕ್ಕೆ ಅವ್ರು ಬಹಳನೇ ಮುಖ್ಯವಾಗ್ತಾರೆ ಸೊ ಅವ್ರ ಹೆಲ್ತ್

ಸಂಭ್ರಮ ಸೊ ಅಲ್ಲ ಎಲ್ಲರಿಗೂ ಅದೊಂದು ಖುಷಿ ಇದೆ ನಾನು ಹಿಂದೆ ಹೊಡಿದೀನಿ ಇವಾಗಲೂ ಅದು ಹೇಳ್ತೀನಿ ಅದು ದರ್ಶನ್ ಸರ್ ಪುಣ್ಯನ ಆ ಥರದ ಒಂದು ಅಭಿಮಾನಿ ಬಳಗ ಪಡೆದಿರೋದಕ್ಕೆ ಅಥವಾ ಅಭಿಮಾನಿಗಳು ಪುಣ್ಯನ ಈ ಒಂದು ನಟನ ಪಡ್ತಿರೋದಕ್ಕೆ ಅವರಿಬ್ಬರದ ಒಂದು ಸಂಬಂಧನ ಅಷ್ಟು ಸ್ಟ್ರಾಂಗ್ ಆಗಿದೆ ಅನ್ನೋ ಸೊ ಅವ್ರು ಇವಾಗಲ್ಲ ಯಾವತ್ತೂ ದರ್ಶನ್ ಸರ್ ಜೊತೆ ಟ್ರಾವೆಲ್ ಮಾಡಿದ್ದಾರೆ ಅವ್ರ ಅಭಿಮಾನಿಗಳು ಅಷ್ಟೇ ಪ್ರೀತಿ ತೋರಿಸಿದ್ದಾರೆ ಒಂದು ಒಂದು ಸ್ಟ್ರೆಂತ್ ಅವರಿಗೆ ಸೊ ಖಂಡಿತವಾಗ್ಲೂ ಅವ್ರು ಖುಷಿ ಪರ್ತಾ ಇರೋದ್ರಲ್ಲಿ ಏನಾದ್ರು ಆಶ್ಚರ್ಯ ಸುಮಾರಷ್ಟು ವಿಷಯಗಳು ಲಿಂಕ್ ಆಗ್ತಿದೆ ಸರ್ ಸ್ಯಾಂಡಲ್ವುಡ್ ಇರ್ಬೋದು ಕಾಲಿವುಡ್ ಇರಬಹುದು ಈ ಕಡೆ ದರ್ಶನ್ ಸರ್ ರಿಲೀಸ್ ಆದ್ರೆ ಆ ಕಡೆ ಅಲ್ಲೂ ಅರ್ಜುನ್ ಅವರು ವಿಚಾರಣೆಗಂತ ಫ್ಯಾನ್ಸ್ ಏನಾಯ್ತು ಅದ್ ಕಾಲ್ಕೊಡ್ತಾ ಇರೋ ಒಬ್ಬ ಸಾವಿತು ಆ ವಿಚಾರಣೆಗಂತ ಜೈಲ್ ಮೆಟ್ಲೇರಿ ಇರೋದ್ ಪ್ರಕರಣ ಏನಾಗ್ಲೂ ನನಗೆ ನನ್ನ ದರ್ಶನ್ ಸರ್ದು ಅದ್ರ ಬಗ್ಗೆ ಆದ್ರೆ ನನ್ಗೆ ಓಕೆ ಇನ್ನ ಅಲ್ಲೇ ನಡೀತಿದೆ ಅವ್ರದ್ದು ಏನದು ಅಷ್ಟು ಗೊತ್ತಿಲ್ಲದ ಬಗ್ಗೆ ಯಾಕೆ ಮಾತಾಡಬೇಕು ಈಗ ನನಗೆ ಈಗಲೇ ಒಂದು ಒಂದ್ ಒಂದು ಇಲ್ಲಿ ಬರ್ಬೇಕು ಒಂದು ವೇಳೆ ಬರಬೇಕು ನನಗೆ ಗೊತ್ತಾಗಿದ್ದು ಫೋನ್ ಕಾಲ್ ಗಳು ಶುರು ಶುರು ಆದಲ್ಲಿ ಗೊತ್ತಾಯ್ತು ನನಗೆ ಯಾಕಂದ್ರೆ ನಾನು ಟ್ರಾವೆಲ್ ಮಾಡ್ತಿದ್ನಲ್ಲ ನಾನು ಟಿ ವಿ ನೋಡಕ್ ಫೋನ್ ಕಾಲ್ಸ್ ಒಂದು ನನಗೆ ಅದೇ ಷ್ಟೇ ಹಾಗೆ ಈಗಾಗಲೇ ಚಿತ್ರ ನಮ್ ಆಗ್ರಹ ಏನಿಲ್ಲ ತುಂಬಾ ವರ್ಷಗಳ ಹಿಂದೆ ಇಲ್ಲೇ ಸಾಕಷ್ಟು ನಿಮ್ಮ ಮುಂದೆ ನಿಂತಿದ್ದೀನಿ ಈಗ ಮತ್ತೆ ಹೊರಗಡೆ ಬಂದಿದ್ದಾರೆ ಅವ್ರದ್ದು ಗೊತ್ತಿಲ್ಲ ಫಸ್ಟ್ ಆರೋಗ್ಯನಲ್ಲ ಅದು ಏನು ಯಾರಿಗೂ ನಮಗೂ ಇನ್ನೂ ಗೊತ್ತಿಲ್ಲ ಸರ್ ಹಾಸ್ಪಿಟಲ್ ಇದ್ರೆ ಫಸ್ಟ್ ಅಲ್ಲಿಂದ ಅವರು ಗುಣಮುಖರಾಗಿ ಆಚೆ ಬರಬೇಕು ಆಮೇಲೆ ಮಿಕ್ಕಿದೆಲ್ಲ ಸೊ ಫಸ್ಟ್ ಅವರು ಅವ್ರ ಹೆಲ್ತ್ ವೈಸ್ ಅವ್ರು ಸರಿಯಾಗಬೇಕು ಅಷ್ಟು ಹರಕೆಗಳನ್ನ ಹೇಳ್ಕೋಬಾರದು ಸೊ ಹಾಗಾಗಿ ಅದು ಎಷ್ಟೋ ಜನರ ಪ್ರೇಯರ್ಸ್ ಅಮ್ಮ ಎಲ್ಲ ಪ್ರೇಯರ್ಸ್ ಅದು ಒಬ್ರು ಇಬ್ರು ಅಂತಲ್ಲ ಅಷ್ಟು ಕೋಟ್ಯಾಂತ ಜನರ ಪ್ರೇಯರ್ಸ್ ಇದೆ ಅದಕ್ಕೆ ಈ ಥರದ್ದು ಈ ಥರ ಈ ದಿನ ಒಂದು ಆ ಥರ ಸುದ್ದಿ ಸಿಕ್ಕಿದೆ ನಮಗೆ ಸೊ ಅದೇ ಅವರ ಹೆಲ್ತ್ ಚೆನ್ನಾಗಿ ಬೇಗ ಬರಲಿ ಅಂತ ಕೇಳಿ ಬೇರೆ ಸಿಚುಯೇಷನ್ ಹೇಗೆ ಇದ್ರು ನಮ್ಮ ಸಿಚುವೇಶನ್ನ ಒಂದು ಸ್ಥಾನದಲ್ಲಿ ನಿಂತ್ಕೊಂಡೆ ನಾವು ಯೋಚನೆ ಮಾಡ್ತೀವಿ ಅದೇ ರೀತಿ ಈಗ ರೇಣುಕಾಸ್ವಾಮಿ ಅವರು ತಂದೆ ಸಹ ನಮ್ಮ ನ್ಯಾಯ ಬೇಕು ಅನ್ನೋ ರೀತಿಯಲ್ಲೇ ಅವ್ರು ಮಾತಾಡ್ತಿರುವಂಥದ್ದು ಅಕಸ್ಮಾತ್ ದರ್ಶನ್ ಅವರು ರಿಲೀಸ್ ಆಗಿ ಏನಾದರೂ ಬಂದು ಮಾತಾಡಿದ್ರು ನನಗೆ ಆ ಮಾತುಕತೆ ಬೇಡ ನನ್ನ ಮಗ ವಾಪಸ್ ಕೊಡೋಕ್ಕಾಗುತ್ತಾ ಅನ್ನೋ ರೀತಿ ರಿಯಾಕ್ಟ್ ಮಾಡಿದ್ದಾರೆ ಈಗಾಗಲೇ ಈಗ ನಾವು ಅವ್ರ ಮನೇಲಿ ಅವ್ರ ನೋವಿದೆ ಅವ್ರು ಅವ್ರ ಅದಕ್ಕೆ ಸ್ಪಂದಿಸ್ತೀವಿ ಈಗ ನಾವು ಅದಕ್ಕೇನು ಕಮೆಂಟ್ ಮಾಡೋಕ್ಕಾಗಲ್ಲ ಈಗ ನಾವೆಲ್ಲ ಮನುಷ್ಯ ನಮಗೆ ನಮ್ಮವರು ತಮ್ಮವರು ಅಂತಂದರೆ ನಮಗೊಂದು ಒಲವು ನಮಗೊಂದು ಸೆಳಿತಾ ಇದ್ದೇ ಇರುತ್ತೆ ಸೊ ಹಾಗಾಗಿ ನಾನು ಇನ್ನಿದ್ದೇನೆ ಅಂದ್ರೆ ಸಣ್ಣ ಸಾರ್ದು ಅದೇನು ಅದ್ರ ಬಗ್ಗೆನೇ ಹೇಳ್ಬೋದು ಹೊರತು ಅಲ್ಲಿ ಅವ್ರ ಪರವಾಗಿ ಹೇಗೆ ಮಾತಾಡೋಕ್ಕಾಗತ್ತೆ ನಾನು ಸೊ ನನಗೇನಂದ್ರೆ ಬಾಸ್ ಆದಷ್ಟು ಬೇಗ ಅವ್ರು ಹುಷಾರಾಗಿ ಆಚೆ ಬರಬೇಕು ಅನ್ನೋದು ಅಂಡ್ ಆರೋಪ ಮುಕ್ತವಾಗಿ ಆಚೆ ಬಂದು ಮುಡಬೇಕು ಆದಷ್ಟು ಬೇಗ ಅನ್ನೋದೇ ಒಂದು ನಮ್ಮ ಪ್ರಯಾಸ ಅಷ್ಟೇ ದರ್ಶನ ದರ್ಶನ ಅವರು ನಿಮ್ಮ ಮದುವೆಗೆ ಬರ್ತಾರೆ ಅನ್ನೋ ಒಂದು ಹೋಪ್ ನಿಮ್ಮಲ್ಲಿ ಇತ್ತು ಆದ್ರೆ ಆಗಿರ್ಲಿಲ್ಲ ಬಟ್ ಈಗ ಹೊರಗಡೆ ಬಂದಿದ್ದಾರೆ ಮೊದಲು ನೀವು ಹೋಗಿ ಮೀಟ್ ಮಾಡುವಾಗ ಏನು ಫ್ಯಾಮಿಲಿ ಸಮೇತವಾಗಿ ಹೋಗಿ ಅಲ್ಲ ಇನ್ನೇನು ನಾನು ಹೇಳಿದೆ ಈಗ ಇವ್ರು ಹಾಸ್ಪಿಟಲ್ ಇದ್ದಾರೆ ಫಸ್ಟ್ ಅದು ಮುಖ್ಯ ಆಗುತ್ತೆ ಪ್ರಯಾರಿಟಿ ನಂಬರ್ ಒನ್ ಅದಿದೆ ಅವ್ರು ಹುಷಾರಾಗಿ ಬರಬೇಕು ಅನ್ನೋ ಪ್ರಯಾರಿಟಿ ನಂಬರ್ ಒನ್ ಅದಾದ್ಮೇಲೆ ಮಿಕ್ಕಿದೆಲ್ಲ ಪ್ಲಾನಿಂಗ್ಸ್ ಮಾಡಬೇಕು ಫಸ್ಟ್ ನಮ್ದು ನೋಡ್ಕೊಂಡ ನಾವೇನು ಆ ಥರದಲ್ವಲ್ಲ ಯೋಚನೆ ಸೊ ಫಸ್ಟ್ ಪ್ರಯಾರಿಟಿ ನಂಬರ್ ಒನ್ ನಮ್ಮ ತಲೆಲ್ಲ ಇರೋದು ಸಾರ್ ಆರಾಮಾಗಿದ್ದಾರೆ ಅಂತ ಅನ್ನೋದು ಬರ್ಬೇಕು ನಮಗೆ ನ್ಯೂಸ್ ಸೊ ಅದಕ್ಕೆ ವೇಟಿಂಗ್ ಆಗಿರಲಿಲ್ಲ ದರ್ಶನ್ ಏನಾದ್ರೂ ಅದು ಇಮೋಷನಲ್ ಇರುತ್ತೆ ನನ್ಗಂತೂನಲ್ ಆಗ್ತದೆ ನಮ್ಗೆ ಆದ್ಮೇಲೆ ಇರೋದವ್ರನ್ನ ನಾನಂತೂ ಇಮೋಷನಲ್ ಆಗ್ತೀನಿ